ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರು ಸುಬ್ರಹ್ಮಣ್ಯ ಅಂತ ಮಾತಾಡ್ತೀನಿ. ಏನು ಇವು ಇದುವರೆಗೂ ಮಾತಾಡಿದಂಥ ರೈತ ಸಂಘದವರಾಗಿದ್ದು, ಕನ್ನಡ ಸಂಘದವರು ಆಗಿರ್ಬೋದು, ಅಧ್ಯಕ್ಷರುಗಳು ಸವಿಸ್ತಾರವಾಗಿ ಎಲ್ಲ ವಿಚಾರಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಆ, ನಾವು ಹೋರಾಟ ಹೋರಾಟ ಏ ಹೋರಾಟ ಮಾಡ್ಕೊಂಡು ಬಂದಿರೋಂಥವ್ರು, ಮುಂದೇನೂ ಹೋರಾಟ ಮಾಡೇ ಮಾಡ್ತೀವಿ. ಯಾರೋ ಒಬ್ಬರು ಇದು ಮಾಡಿದ್ದಾರೆ, ಯಾರೋ ಒಬ್ರು ಗಲಾಟೆ ಮಾಡಿದ್ರು ಅಂತೇಳ್ಬಿಟ್ಟು ನಾವು ಕುಗ್ಗೋದಿಲ್ಲ, ಕುಗ್ಗು ಕುಗ್ಗು ಕುಗ್ಗಿಲ್ಲ. ನಾವು ಈ ವಿಚಾರವಾಗಿ ದೊಡ್ಡ ದೊಡ್ಡವರು ಪ್ರವೇಶ ಆಗಿದ್ದಾರೆ. ಆ, ದೊಡ್ಡ ಅವರು ಅದು ದೊಡ್ಡ ದೊಡ್ಡವ್ರಿಗೆ ಬಿಟ್ಬಿಡ್ತೀವಿ. ನಮ್ಮ ಹೋರಾಟ, ನಮ್ಮ ಸಂಘಟನೆಗಳಿಂದ ಏನು ಹೋರಾಟ ನಡೀತೆ ನಡೆಯುತ್ತೆ, ಅದು ಹಂತ ಹಂತವಾಗಿ ಹೋರಾಟನ ಹೋರಾಟ ಮಾಡಿಕೊಂಡೇ ಹೋಗ್ತೀವಿ. ಆ, ಈ ನಮ್ಮ ಸಂಘಟನೆಗಳ, ನಮ್ಮ ಹೋರಾಟಗಾರರ ಮೇಲೆ ಏನು ಆಪಾದನೆ ಮಾಡಿ ನೀವು ಒಂದು ಆ, ಏಕವಚನದಲ್ಲಿ ನಮ್ಮನ್ನೆಲ್ಲ ಬಂದು ಒಂಥರ ಅಸ ಅಸಭ್ಯವಾದ ಮ- ಮಾತುಗಳನ್ನು ಮಾತಾಡಿರ್ತಕ್ಕಂಥ ಅವ್ರ ಮೇಲೆ ಈಗಾಗಲೇ ಎಫ್ ಐ ಆರ್ ಆಗಿದೆ. ಇದೇ ಇದು ನಮಗೆ ಸಿಕ್ಕಂಥ ಜಯ ಇದೆ, ಇದೆ ಮೊದಲ ಜಯ ಇದು. ಮುಂದೆ ಇವಾಗ ಆಶ್ವಾಸನೆ ಕೊಟ್ಟಿದ್ದಾರೆ, ನಮ್ಮ ಹಾಲಿ ಶಾಸಕರಾಗಿರ್ಬೋದು, ಆ, ಕೊಟ್ಟಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದೆ ಅವ್ರಿಗೂ ಒಂದು ಮನವಿ ಕೊಡ್ತೀವಿ. ಆ, ಮತ್ತೆ ಪುರಸಭೆ ಪುರಸಭೆ ಮುಂದೆ ಹೋರಾಟ ಮ್- ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಸಂಘಟನೆಗಳು ಒಂದಷ್ಟು ಮಾತಾಡಿಕೊಂಡು, ಚರ್ಚೆ ಮಾಡಿಕೊಂಡು, ಏನು ಮಾಡಿ ಯಾವ ರೀತಿ ಮಾಡಿದ್ರೆ <clears throat> ಸರೋಗುತ್ತೆ ಅಂತ. ಇನ್ನೂ ವಿಚಾರಗಳು, ಇದು ಅವರೇಕಾಯಿ ಒಂದೇ ವಿಚಾರ ಅಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ ಆಗ್ತಾಯಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಆ, ಮತ್ತೆ ಅದನ್ನ ಹೇಳಿ ನಾವು ಅದನ್ನ ಇದು ಮಾಡಿ ಇದು ಮಾಡ್ಕೊಳಕ್ಕಿಲ್ಲ. ಜನ ಮಾತಾಡ್ಕೊತಾ ಇದ್ದಾರೆ ಇದ್ರ ಬಗ್ಗೆ ಇವಾಗ. ಜನರೇ ತೀರ್ಮಾನ ಮಾಡಲಿ, ಯಾರು ಹೋರಾಟ ಹೋರಾಟ ಯಾರು ಚೆನ್ನಾಗಿ ಯಾರು ಯಾರು ಹೋರಾಟ ಮಾಡ್ತಾ ಇದ್ದಾರೆ, ಯಾರು ಇದ್ರ ಬಗ್ಗೆ ಲಾಭ ಪಡ್ಕೊತಾ ಇದ್ದಾರೆ ಅಂತ ಜನ ಹೋರಾಟ ಜನ ಮಾತಾಡ್ಕೊತಾರೆ. ಅದನ್ನ ಜನಕ್ಕೆ ಬಿಟ್ಟಾಕ್ತೀರಿ. ನಾವು ಹೋರಾಟಗಾರರಾಗಿ ನಾವು ಯಾರ ಹತ್ರ ಏನು, ಯಾವಾಗ, ಹೆಂಗೆ, ಏನು ಅಂತ ಎಷ್ಟೋ ಅವಕಾಶಗಳು ನಮಗೂ ಬಂದಿರ್ಬೋದು. ಆದರೆ ನಾವನ್ನ ನಾವು ಆ ಯಾವತ್ತು ಆ ಆ ಇದಕ್ಕೆ ನಾವು ಕೈ ಚಾಚಿದವರಲ್ಲ. ಆ ಸ್ವಭಾವ ನಮ್ಮಲ್ಲಿಲ್ಲ. ನಾವು ಕಷ್ಟಪಟ್ಟು ಏನು ನಾವು ಬಡ ಬಡ ಕುಟುಂಬದಿಂದ ಬಂದು ನಾವು ಕಷ್ಟಪಟ್ಟು ಜೀವನ ಪ ಮಾಡ್ತಕ್ಕಂಥ ಸ್ವಭಾವ ಒಂದು ಹೊಂದಿರುವಂಥವ್ರು. ನಾವು ಯಾರ ಹತ್ರನೂ ಕಾಸು ತಗೊಂಡೋದು ಆ, ಅವೆಲ್ಲ ನಮ್ಗೆ ಗೊತ್ತಿಲ್ಲ. ಆ ವಿಚಾರಗಳು ಅವರು ಎಲ್ಲಿ ಅಂದ್ಕೊಂಡಿದ್ದಾರೋ ಅದು ಅವ್ರವ್ರು ಏನೋ ಮಾತಾಡ್ಕೊಳ್ಳಿ. ನಾವು ಇಷ್ಟೇ ಪ ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀರಿ. ನಾವು ಹೋರಾಟಗಾರರು, ಹೋರಾಟ ಮಾಡ್ತೀವಿ. ಹೋರಾಟ ಗೆಲುವು ಸಿಗೋದು ಬಿಡೋದು ಆ ಹೋರಾಟದ ಮೇಲೆ ಡಿಪೆಂಡ್ ಆಗುತ್ತೆ, ಅದು ಇದ್ರ ಮೇಲೆ ಇದಾಗುತ್ತೆ. ನಮ್ಗೆ ಅವಮಾನಗಳು ಹೊಸದಲ್ಲ, ಆ, ಜಯ ಜಯ ಗಳಿಸಿರೋವು ಹೊಸವೇನಲ್ಲ. ಎಲ್ಲವನ್ನು ನಾವು ಸ್ವೀಕಾರ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶ್ರೀನಿವಾಸಪುರ ತಾಲೂಕು ಎಂ ಜಿ ರಸ್ತೆಯಲ್ಲಿ ಅವರೇಕಾಯಿ ವ್ಯಾಪಾರಸ್ಥರಿಂದ ಸಾರ್ವಜನಿಕರಿಗೆ ಮತ್ತು ಆಂಬುಲೆನ್ಸ್ ಒಡನಾಟಕ್ಕೆ ಮತ್ತು ವಿದ್ಯಾರ್ಥಿ ಶಾಲಾ ಮಕ್ಕಳು ಓಡಾಡೋದಕ್ಕೆ ಭಾಳ ತೊಂದರೆ ಆಗಿರೋದ್ರಿಂದ ನಾವು ಭಾಳಷ್ಟು ವರ್ಷಗಳಿಂದ ನೋಡಿ ಪ್ರತಿಭಟನೆಗಳು ಮಾಡಿದ್ವಿ. ಇವಾಗ ಈ ವರ್ಷ ಏನೇ ಆಗಲಿ ಪ್ರತಿಭಟನೆ ಮಾಡಿ ಅವ್ರನ್ನ R M C A P M ಸಿಗೆ ಕಳಿಸ್ಬೇಕು, ಅಲ್ಲಿ ಜಾಗ ಇದೆ, ಅಲ್ಲಿ ಮಾರಾಟ ಮಾಡಲಿ, ರೈತರಿಗೂ ಅನುಕೂಲ ಆಗುತ್ತೆ. ರೈತರಿಗೆ ಇಲ್ಲಾದರೆ ದಳ್ಳಾಳಿಕಾರರು ಏನು ಮಾಡ್ತಾರೆ ಅಂದರೆ ಮೂ ಇಪ್ಪತ್ತಾರು ರೂಪಾಯಿ ಇಪ್ಪತ್ತೆಂಟು ರೂಪಾಯಿ ಇವರೇ ಕರ್ಕೊತಾರೆ, ಅವ್ರು ಐವತ್ತು ರೂಪಾಯಿ ಮಾರಾಟ ಮಾಡ್ತಾರೆ. ಅಲ್ಲಾದರೆ ಆರ್ ಎಮ್ ಸಿನಲ್ಲಿ ಅಲ್ಲಿ ಆಕ್ಷನ್ ಆಗ್ತದೆ, ರೈತರಿಗೆ ಅನುಕೂಲ ಇರ್ತದೆ, ರೈತರು ಕರೆಕ್ಟಾಗಿ ಕಾಸು ಸಿಗ್ತದೆ. ಎ ಪಿ ಎಮ್ ಸಿ ಕೂಡ ಒಂದು ಪರ್ಸೆಂಟ್ ಅವ್ರಿಗೆ ಕಮಿಷನ್ ಹೋದರೆ ಎ ಪಿ ಎಮ್ ಸಿ ಕೂಡ ಡೆವಲಪ್ಮೆಂಟ್ ಆಗ್ತದೆ. ಆದ್ದರಿಂದ ನಾವು ಹೋರಾಟ ಮಾಡಿದ್ದು, ಸಂಘಟನೆಗಳು ಪ್ರತಿಭ ಎಲ್ಲ ಪ್ರಗತಿಪರ ಸಂಘಟನೆಗಳು ಹೋರಾಟ ಮಾಡಿದ್ದೀವಿ. ಈಗ ಮೊನ್ನೆ ಮೊನ್ನೆ ವಿಧಾನಸಭಾ ಮಾಜಿ ಸ್ಪೀಕರ್ ಅವರು, ಎರಡು ಬಾರಿ ಮಾಜಿ ಸ್ಪೀಕರ್ ಅವರು ಮತ್ತು ಒಂದು ಬಾರಿ ಮಂತ್ರಿ ಆದಂಥವರು, ಭಾಳ ಬುದ್ಧಿಜೀವಿಗಳು, ಅವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಅವರು ಬರ್ತಾರೆ ಅಂತ ಗೊತ್ತಾಗಿದ್ದಕ್ಕೆ ನಮ್ಗೆ ಭಾಳ ಸಂತೋಷ ಆಯಿತು. ಸಂಘಟನೆಯವರಿಗೆ ಏನು ಬಂದು ಅವ್ರಿಗೆ ತಿಳಿ ಹೇಳಿ ಬುದ್ಧಿ ಹೇಳಿ ಎ ಪಿ ಎಮ್ ಸಿ ಕಳಿಸ್ತಾರೆ ಅಂದ್ಕೊಂಡಿದ್ವಿ. ನಾವು ಈ ಥರ ಮಾಡ್ತಾರೆ ಅಂತ ನಾವು ಕನಸಲ್ಲೂ ಅಂದ್ಕೊಂಡಿಲ್ಲ. ಅವ್ರು ಈ ಮಟ್ಟಕ್ಕೆ ಹೇಳ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸಂತೋಷ, ಅವ್ರಿಗೇನು ಅನಿಸಿದೆ ಅವ್ರು ಹೇಳಿದ್ದಾರೆ. ಈಗ ಎ ಪಿ ಎಮ್ ಸಿಗೆ ಹೋಗಿರೋರು ಪಾಪ ಟೊಮಾಟೊ ಅವರು ಮತ್ತು ತರಕಾರಿಯವರು ಎಲ್ಲ ಬಂದು ಇಲ್ಲೇ ಎಮ್ ಎಮ್ ಜಿ ರೋಡಲ್ಲೇ ಮಾರಾಟ ಮಾಡ್ಕೊಳ್ಳಿ, ಏನಂದ್ರೆ ಏನಿದ್ರೆ ಅದು ನಡ್ಕೊಂಡು ಹೋಗ್ತಾ ಇರ್ತದೆ. ಆದ್ದರಿಂದ ದಯವಿಟ್ಟು ನಾವು ಹೋರಾಟಕ್ಕೆ ಯಾವತ್ತೂ ಕೂಡ ಹೋರಾಟಕ್ಕೆ ಬದ್ಧವಾಗಿರ್ತೀವಿ. ಸಂಘಟನೆಗಳು ಯಾವತ್ತೂ ಹಿಂದೆ ಹಿಂದೆ ಜರಿಯೋದಿಲ್ಲ. ನಮಗೆ ಈ ಹೋರಾಟ ಸಮಾನ ಸಮಾಧಾನ ತಂದಿದೆ, ಜನಗಳು ಕೂಡ ಸಂತೋಷ ಆಗಿದ್ದಾರೆ. ನಾವು ಮಾಡಿರೋ ಕೆಲಸ ಒಳ್ಳೆಯದು ಅಂತ ಜನಾಭಿಪ್ರಾಯ ತೀರ್ಮಾನ ಆಗಿದೆ. ಆದ್ದರಿಂದ ನಾವು ಇವತ್ತು ಏನು ಇಲ್ಲಿ ಪ ಮಾಧ್ಯಮ ಮಿತ್ರರಿಗೆ ನಾವು ಹೇಳ್ತಾ ಇದ್ದೀವಿ ಅಂತಂದರೆ, ಇದುವರೆಗೂ ನಾವು ಏನು ಹೋರಾಟ ಮಾಡಿದ್ವಿ ಅದರಲ್ಲೆಲ್ಲ ಕೂಡ ಯಶಸ್ವಿ ಕಂಡಿದ್ವಿ. ಹೋರಾಟಗಾರರಿಗೆ ಯಶಸ್ವಿ ಮತ್ತು ಫೈಲ್ಯೂರ್ ಆಗೋದು ಅವೆಲ್ಲ ಕೂಡ ನಾವು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಹೋರಾಟ.
ಅಂತೇಳಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಹಿರಿಯ ಉಪಾಧ್ಯಕ್ಷರಾಗಿದ್ದೀರಿ. ಏನು ಈ ಶ್ರೀನಿವಾಸಪುರದಲ್ಲಿ ಎಮ್ ಜಿ ರಸ್ತೆಯಲ್ಲಿ ಅವರೆಕಾಯಿ ಮಾರಾಟ ಮಾಡ್ತಾ ಇರ್ತಕ್ಕಂಥ ಒಂದು ವಿಚಾರದಲ್ಲಿ ಸುಮಾರು ನಾಲ್ಕೈದು ವರ್ಷಗಳಿಂದ ಈ ಸಬ್ಜೆಕ್ಟನ್ನು ತಾಲೂಕು ಅಧಿಕಾರಿಗಳು, ಇನ್ಸ್ಪೆಕ್ಟರಿಗೂ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ಎಲ್ಲ ಹೋರಾಟಗಾರರು ತಂದಿದ್ದಾರೆ, ಮನವಿ ಕೊಟ್ಟು ಅವ್ರ ಗಮನಕ್ಕೆ ತಂದಿದ್ದಾರೆ. ಏನು ಸಾರ್ವಜನಿಕರಿಗೆ ಓಡಾಟಕ್ಕೆ ತೊಂದರೆ ಆಗ್ತದೆ, ಆಂಬುಲೆನ್ಸ್ಗೆ ತೊಂದರೆ ಆಗ್ತದೆ, ಶಾಲಾ ಮಕ್ಳಿಗೆ ತೊಂದರೆ ಆಗ್ತದೆ, ಅಲ್ಲಿರ್ತಕ್ಕಂಥ ಮನೆಗಳಿಗೆ ತೊಂದರೆ ಆಗ್ತದೆ ಅಂತ ಓ ಅಲ್ಲಿನ ಜನ ಅಭಿಪ್ರಾಯದಂತೆ ಹೋರಾಟಗಾರರು ಕೂಡ ಒಂದು ಮನವಿಗಳನ್ನ ಕೊಟ್ಟಿದ್ದಾರೆ. ಆ ಮನವಿಗಳ ಪ್ರಕಾರ ಅಲ್ಲಿ ತೆರವು ಮಾಡೋದಕ್ಕೆ ಸುಮಾರು ದಿವಸಗಳ ಕಾಲ ಆಯಿತು, ನಾಲ್ಕು ವರ್ಷಗಳ ಕಾಲ ಆಯಿತು. ಅದಕ್ಕೆ ಇದನ್ನು ಈ ಸತ್ ಈ ಬಾರಿ ಅಲ್ಲಿ ಖಾಲಿ ಮಾಡಿಸ್ಬೇಕು ಅಂತ ಹೇಳಿ ಏನು ಹೋರಾಟಗಾರರು ಸೇರಿಕೊಂಡು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆ ಮಾಡ್ತಾ ಇದ್ದಂಥ ಸಮಯದಲ್ಲಿ ಏನು ಮುನ್ಸಿಪಲ್ ಕ ಕಮಿಷನರ್ ಆದಂಥವರು ಬಂದರು. ಅವರು ಜವಾಬ್ದಾರಿ ಇರ್ತಕ್ಕಂಥ ಅವರ ಜವಾಬ್ದಾರಿ, ಅವರು ಬಂದು ಇದನ್ನು ತೆರವು ಮಾಡ್ತೀವಿ ಅಂತೇಳಿ ಅವರೆಲ್ಲ ತೆರವು ಮಾಡಿ ನಾಳೆಯಿಂದ ಇಲ್ಲಿ ಯಾವುದೇ ವಹಿವಾಟು ನಡೆಯೋದಿಲ್ಲ, ಅವರೇಕಾಯಿ ವಹಿವಾಟು ಇಲ್ಲಿ ನಡೆಯೋದಿಲ್ಲ ಅಂತ ನಮ್ಮ ಹತ್ರ ಎಲ್ಲ ಖಾಲಿ ಮಾಡಿಸಿ ನಮ್ಮ ಹತ್ರ ಕೂಡ ಹೇಳಿ ಎಲ್ಲ ಹೋರಾಟಗಾರರಿಗೂ ಹೇಳಿದರು. ಹೇಳಿ ಅದಾದ ಮೇಲೆ ನಾವು ಅಲ್ಲಿಂದ ಇಲ್ಲಿ ಹೋರಾಟನ ಚಳುವಳಿನ ಇಲ್ಲಿಗೆ ಕೈ ಬಿಟ್ಟು ನಾವೆಲ್ಲ ಡಿಸ್ಪರ್ಸ್ ಆಗೋಣ ಅಂತ ನಾವು ಮಾತಾಡ್ಕೊಳ್ಳೋ ಸಮಯದಲ್ಲಿ ಒಬ್ಬ ಮಾಜಿ ಪುರಸಭಾ ಅಧ್ಯಕ್ಷರು ಆದಂಥ ಪ್ರಕಾಶ್ ಅವರು ಅಲ್ಲಿ ಪ್ರವೇಶ ಮಾಡ್ತಾರೆ. ಪ್ರವೇಶ ಮಾಡಿ ಹೋರಾಟಗಾರರ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ, ಅವ್ಯಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ. ಅವ್ಯಾಚ್ಯ ಶಬ್ದಗಳಿಂದ ಮಾತಾಡಿ ಗಲಭೆ ಸೃಷ್ಟಿ ಮಾಡ್ತಾರೆ. ಅವ್ರಿಗೂ ಒಪ್ಪಿಗೆ ಆಗಿತ್ತು. ಅಲ್ಲಿ ಅವರೇಕಾಯಿ ಮಾರಾಟ ಮಾಡೋರಿಗೆ, ಹೋರಾಟಗಾರರಿಗೂ ಸಾರ್ವಜನಿಕರಿಗೂ ಎಲ್ರಿಗೂ ತೀರ್ಮಾನ ಆದಂಥ ಒಂದು ಸಂದರ್ಭದಲ್ಲಿ ಇವರು ಬಂದು ಗಲಭೆ ಸೃಷ್ಟಿ ಮಾಡ್ತಾರೆ. ಆ ಗಲಭೆ ಸೃಷ್ಟಿ ಮಾಡಿ ಅವ್ಯಾಚ್ಯ ಶಬ್ದಗಳಿಂದ ಮಾತಾಡ್ತಾರೆ. ಅವ್ಯಾಚ್ಯ ಶಬ್ದಗಳಿಂದ ಮಾತಾಡಿದಾಗ ಏನು ಈ ರ ಹೋರಾಟಗಾರರಿಗೆ ಕಾಸು ಕೊಟ್ಟರೆ ಇಲ್ಲಿ ಮಾರಾಟ ಮಾಡ್ಬೋದು, ಇಲ್ಲದೆ ಇದ್ದರೆ ಮಾರಾಟ ಮಾಡಬಾರ್ದು, ಇವರು ಚಳುವಳಿ ಮಾಡ್ತಾರೆ ಅಂತ ಒಂದು ಪ್ರಸ್ತಾಪ ಮಾಡ್ತಾರೆ. ನಾವು ಹೋರಾಟಗಾರರು, ನಾವು ಯಾವುದೇ ಕಾರಣಕ್ಕೆ ಅವರು ಮುನ್ಸಿಪಲ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿರ್ತಕ್ಕಂಥವರು, ಅವರು ಏನೇನು ವಹಿವಾಟುಗಳು ಮಾಡಿದ್ದಾರೆ, ಇಲ್ಲಿ ಅವರ ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ, ಅವರು ಜಾಗ ಮಾಡಿಕೊಡ್ಬೇಕಾದಂಥ ವ್ಯಕ್ತಿಗಳು ಇಲ್ಲಿ ಏನು ಸಾರ್ವಜನಿಕರು ಓಡಾಡೋ ಸ್ಥಳದಲ್ಲಿ ಇಲ್ಲಿ ಇಲ್ಲಿ ಮ ಬೇಡ, ಬೇರೆ ಜಾಗ ವ್ಯವಸ್ಥೆ ಮಾಡಬೇಕು ಅಂತ ಅವರು ಕೂಡ ನಮಗೆ ಒಳ್ಳೆಯ ರೀತಿಯಲ್ಲಿ ಸ್ಪಂದನೆ ಮಾಡದೆ ಗಲಭೆ ಸೃಷ್ಟಿ ಮಾಡದೆ ಮಾಡಿದ್ದಲ್ಲದೆ ನೀವು ಹಣ ಕೊಟ್ಟರೆ ಹೊರ್ಟೋಗ್ತೀರಿ, ಹಣ ಕೊಡದೇ ಇದ್ದರೆ ಚಳುವಳಿ ಮಾಡ್ತೀರಿ ಅಂತ ಹೇಳಿದ್ದಾರೆ. ನಾವೇನಾದರೂ ಅಲ್ಲಿ ದುಡ್ಡು ತಗೊಳ್ಳೋದು, ದುಡ್ಡು ಕೇಳಿರೋದು ಮಾಡಿದರೆ ನಾವು ಏಸಿಗೆ ತಿಂದಂಗೆ. ನಾವು ನೂರು ರೂಪಾಯಿ ಯಾರ ಹತ್ರ ತಗೊಂಡಿದ್ರೆ, ಕೇಳಿದರೆ, ಅವರೇಕಾಯಿ ಅರ್ಧ ಕೆ ಜಿ ಯಾರ ಹತ್ರದ್ರು ತಗೊಂಡಿದ್ರೆ ನಾವು ಏಸಿಗೆ ತಿಂದಂಗೆ. ಇಲ್ಲದೇ ಇದ್ದರೆ ಹೋರಾಟಗಾರರ ಬಗ್ಗೆ ಮಾತಾಡಿದವರು ಏನೇನು ಏಸಿಗೆ ತಿಂದಿರ್ತಾರೋ ಅನ್ನೋದು ಕೂಡ ನಾವು ಸಾರ್ವಜನಿಕರು ಇದನ್ನು ಗಮನಿಸಬೇಕಾಗ್ತದೆ. ಮತ್ತು ನಮ್ಮ ಮಾಜಿ ಸಭಾಧ್ಯಕ್ಷರು ಬಡವ್ರ ಪರವಾಗಿ ಇವತ್ತಿನ ದಿವಸ ಈ ಜಾಗಕ್ಕೆ ಬಂದು ಬೀದಿಗೆ ಇಳಿದಿದ್ದಾರೆ. ಬೀದಿಗೆ ಇಳಿದು ಬಂದು ಪಾಪ ಅಲ್ಲಿ ಮಾತಾಡಿದ್ದಾರೆ. ಬಡವರ ಪರವಾಗಿರ್ತಕ್ಕಂಥ ವ್ಯಕ್ತಿಗಳು ನಮಗೂ ಕೂಡ ಅವರಂದರೆ ಭಾಳ ಇಷ್ಟ. ಅವರು ಅವ್ರ ಕಡೆಯಿಂದ ನಾವು ಕೂಡ ಭಾಳ ಮೂರು ಮೂರು ಎಲೆಕ್ಷನ್ನು ನಾವು ಅವ್ರ ಜೊತೆಯಲ್ಲಿ ಎಲೆಕ್ಷನ್ ಮಾಡಿದ್ದೀವಿ, ಅವ್ರ ಪರವಾಗಿ ಮಾಡಿದ್ದೀವಿ. ಆದರೆ ಇಲ್ಲಿ ಸಾರ್ವಜನಿಕರು ತೊಂದರೆ ಆಗೋ ಒಂದು ಜಾಗ ಅಂತ ಗೊತ್ತಿದ್ದು ನೀವು ಮಾಜಿ ಸಭಾಧ್ಯಕ್ಷರಾದಂಥವರು ಇಲ್ಲಿ ಏನು ತೊಂದರೆ ಇದೆ ಅನ್ನೋದನ್ನು ಸು ಬಂದು ಹೋರಾಟಗಾರರನ್ನು ಕರೀರಿ, ಮಾರಾಟಗಾರರನ್ನು ಕರೀರಿ, ಅಲ್ಲಿ ವಾದ ವಿವಾದ ಚರ್ಚೆ ಮಾಡಿ, ನಮ್ಮ ಜೊತೆಗಳಲ್ಲಿ ಚರ್ಚೆ ಮಾಡಿ ಅದನ್ನು ನೀವು ಬಗೆಹರಿಸಬೇಕಿತ್ತು. ನೀವು ಭಾಳ ಬುದ್ಧಿಜೀವಿಗಳು, ಭಾಳ ಬುದ್ಧಿಜೀವಿಗಳು. ಇಡೀ ರಾಜ್ಯದಲ್ಲೇ ನಿಮ್ಮಂಥ ಬುದ್ಧಿಜೀವಿಗಳಿಲ್ಲ ರಾಜಕಾರಣದಲ್ಲಿ ಅಂತ ನಮ್ಮ ಒಂದು ಅಭಿಪ್ರಾಯ. ನೀವು ಇಂಥ ಒಂದು ಬುದ್ಧಿಜೀವಿಗಳು ಇಲ್ಲಿ ಬೀದಿಯಲ್ಲಿ ಬಂದು ಎಮ್ ಜಿ ರಲ್ಲಿ ರಸ್ತೆಯಲ್ಲಿ ಅವರೆಕಾಯಿ ವಹಿವಾಟನ್ನು ಇದನ್ನು ಶಿಫ್ಟ್ ಮಾಡಿರಿ ಅಂತ ಬೇರೆ ಕಡೆ ಹೇಳ್ಬೋದಾಗಿತ್ತು. ಇಲ್ಲ, ಬ ಬಸ್ ಸ್ಟ್ಯಾಂಡ್ ಖಾಲಿ ಇದೆ, ಹೊಸ ಬಸ್ ಸ್ಟ್ಯಾಂಡ್ ಮಾಡಿದ್ದೀರಿ ನೀವೇ ನಿಮ್ಮ ಒಂದು ಇದರಲ್ಲೇ, ಹೊಸ ಬಸ್ ಸ್ಟ್ಯಾಂಡಲ್ಲಿ ಖಾಲಿ ಇದೆ, ಅಲ್ಲಿ ಮಾಡಿ. ಬಸ್ ಬಸ್ಗಳೇ ನಿಲ್ಲೋದಿಲ್ಲಲ್ಲ, ಅಲ್ಲಿ ಮಾಡು, ಅಲ್ಲಿ ಇಟ್ಕೋ ಹೋಗ್ರಿ ಅಂತ ಹೇಳ್ಬೋದಲ್ಲ. ಸಾರ್ವಜನಿಕರಿಗೂ ತೊಂದರೆ ಇಲ್ಲ, ಮಾರಾಟಗಾರರಿಗೂ ತೊಂದರೆ ಇಲ್ಲ, ಪರ್ಚೇಸ್ ಮಾಡೋರಿಗೂ ತೊಂದರೆ ಇಲ್ಲ. ಮತ್ತು ಬಡವ್ರಿಗಾಗಿ ನಾವು ನಾವು ನಮ್ಮ ಜೀವ ಇರೋವರೆಗೂ ಬಡವ್ರಿಗಾಗಿ ಇಲ್ಲಿ ನಿಮ್ಮ ಅಂಗಡಿಗಳು ಇಲ್ಲೇ ಇಟ್ಕೊಳ್ರಿ ಅಂತ ಹೇಳ್ತೀರಿ. ಬಡವ್ರಿಗಾಗಿ ರೈತರಿಗಾಗಿ ಅಂತ ಹೇಳ್ತೀರಲ್ಲ, ಫಾರೆಸ್ಟ್ ಇಲಾಖೆ ಬೆಳೆ ಇದ್ದಂಥ ಬೆಳೆಗಳನ್ನೆಲ್ಲ ಕೊಯ್ಲಿಗೆ ಬಂದಿರತಕ್ಕಂಥ ಬೆಳೆ, ಫಸಲಿಗೆ ಬಂದಿರತಕ್ಕಂಥ ಬೆಳೆಗಳನ್ನೆಲ್ಲ ನಾಶ ಮಾಡಿದ್ರಲ್ಲ, ಅವಾಗ ನಿಮಗೆ ಯಾಕೆ ಇದ್ರ ಬಗ್ಗೆ, ಬಡವ್ರ ಬಗ್ಗೆ, ರೈತರ ಬಗ್ಗೆ ಕಾಳಜಿ ಬರಲಿಲ್ಲ? ಯಾಕೆ ಬರಲಿಲ್ಲ? ಮಾನ್ಯ ಸಭಾಧ್ಯಕ್ಷರು, ಮಾವು ಮಾವು ಬಗ್ಗೆ ಮಾವುದು ಮೂರು ನಾಲ್ಕು ವರ್ಷಗಳಿಂದ ಬೀದಿಯಲ್ಲಿ ಸುರಿದ್ವಿ, ರೋಡ್ಗಳಲ್ಲಿ ಸುರಿದ್ವಿ, ರೇಟ್ ಇಲ್ಲದೆ. ಇನ್ಸೂರೆನ್ಸ್ ಬಗ್ಗೆ ಹೋರಾಟ ಮಾಡಿದ್ವಿ. ಇನ್ಸೂರೆನ್ಸ್ ಬಗ್ಗೆ ಹೋರಾಟ ಮಾಡಿ ಇನ್ಸೂರೆನ್ಸ್ ಆಫೀಸ್ಗೆಲ್ಲ ಹೋಗಿ ಮುತ್ತಿಗೆ ಹಾಕಿದ್ವಿ. ರೈತರಿಗೆ ಇನ್ಸೂರ್ ಇನ್ಸೂರೆನ್ಸ್ ಬರುವಂಗೆ ಹೋರಾಟಗಾರರೇ ಮಾಡಿದ್ದು. ಹೋರಾಟಗಾರರ ಪ್ರತಿಫಲ ಇನ್ಸೂರೆನ್ಸ್ ಆಯಿತು. ಮತ್ತು ಬೆಂಬಲ ಬೆಲೆ ಕೂಡ ಬೆಂಬಲ ಬೆಲೆ ಕೂಡ ಹೋರಾಟಗಾರರ ಪ್ರತಿಫಲ. ನೀವೇನಾದರೂ ಬೀದಿಗಿಳಿದ್ರಾ? ನೀವು ಬೀದಿಗಿಳಿಲಿಲ್ಲ. ಇದು ಯಾವುದು ಅವರೇಕಾಯಿ ಬಡವರು ಮೂವತ್ತು ವರ್ಷ ನಲ್ವತ್ತು ವರ್ಷದಿಂದ ಇದ್ದಾರೆ ಅಂತ ಇದ್ದಾರೆ. ಮೂವತ್ತು ನಲ್ವತ್ತು ವರ್ಷದಿಂದ ಇದೇ ರೀತಿ ಇರಬೇಕಾ ಶ್ರೀನಿವಾಸಪುರ ತಾಲೂಕು? ಡೆವಲಪ್ಮೆಂಟ್ ಆಗೋದು ಬೇಡವಾ?
ಯಾಕೆ ನೀವು ಬುದ್ಧಿಜೀವಿಗಳು, ಇಂಥ ಬುದ್ಧಿಜೀವಿಗಳು ಸೆಷನ್ನಲ್ಲಿ ಕೂಡ ಒಂದು ಮಾತನ್ನು ತಪ್ಪಾಗಿ ಮಾತಾಡ್ತೀರಿ? ಸೆಷನ್ನಲ್ಲಿ ಮಾತಾಡುವಾಗ ಕೂಡ ತಪ್ಪಾಗಿ ಮಾತಾಡಿದ್ದೀರಿ ಕೆಲವು ವಿಷಯಗಳನ್ನೆಲ್ಲ. ಅದು ಅಂಬೇಡ್ಕರ್ ಬಗ್ಗೆ ಹೇಳ್ತೀರಿ, ಸಂವಿಧಾನ ಬಗ್ಗೆ ಮಾತಾಡ್ತೀರಿ, ಆದರೆ ಮಾತಾಡೋವಾಗ ಯಾಕೆ ಎಡವಟ್ಟು ಮಾಡ್ಕೊತೀರಿ? ಎಡವಟ್ಟು ಮಾಡಿಕೊಂಡೆ ನೀವು ನಮ್ಮ ಪ್ರಕಾರ, ನಿಮ್ಮ ಬುದ್ಧಿ ಜಿ ನಿಮ್ಮ ಬುದ್ಧಿ ಪ್ರಕಾರ ನಮ್ಮ ಅನಿಸಿಕೆ ಹೇಳ್ತೀವಿ, ನೀವು ಈ ತಾಲೂಕಲ್ಲಿ ಸೋಲೇಬಾರ್ದಾಗಿತ್ತು. ನಿಮ್ಮ ಒಂದು ಮಾತಿನಿಂದ ಯಾವುದೋ ಒಂದು ಓ ಕೆಂಪೇಗೌಡನ ವಿಷಯ ಬಂದಾಗ ಒಕ್ಕಲಿಗರ ಬಗ್ಗೆ ಮಾತಾಡ್ತೀರಿ, ಇನ್ನೊಬ್ಬರು ದಲಿತರ ವಿಷಯ ಬಂದಾಗ ದಲಿತ ನಾಯಕನ ಸತ್ತಾಗ ಒಂದು ಮಾತು ಮಾತಾಡ್ತೀರಿ, ಒಂದು ಹುಡುಗಿ ವಿಷಯ ಬಂದಾಗ ರೇಪ್ ಮಾಡಿದಾಗ ಸ್ಪಂದಿಸಬೇಕು ಅಂತೀರಿ ಸೆಷನಲ್ಲಿ. ಇವೆಲ್ಲ ಕೂಡ ಯಾಕೆ ಈ ಥರ ಮಾತಾಡ್ತೀರಿ, ಎಡವಟ್ಟು ಮಾಡ್ತೀರಿ? ಎಡವಟ್ಟುಗಳು ಎಲ್ಲೆಲ್ಲಿ ಎಡವಟ್ಟುಗಳು ಆಗ್ತಾ ಇದೆ ಅನ್ನೋದು ಕೂಡ ನೀವು ಕೂಡ ಸ್ವಲ್ಪ ನಾವು ಚಿಕ್ಕವರಾಗಿ ಒಂದು ಸಲಹೆ, ಒಂದು ಸೂಚನೆ, ನಾವು ಕೂಡ ನಿಮ್ಮಂಥ ನಿಮಗೆ ಒಂದು ಇದು ಕೊಡುವಂಥ ಯೋಗ್ಯತೆ ಇರೋರೆಲ್ಲ ನಾವು ನಮ್ಮ ಒಂದು ಇದನ್ನು ಹೇಳ್ತಾ ಅಭಿಪ್ರಾಯಗಳನ್ನ ಹೇಳ್ತಾ ಇದ್ದೀವಿ, ಎಲ್ಲಿ ಎಲ್ಲಿ ಎಡವುತ್ತಾ ಇದ್ದೀರಿ ಅಂತೇಳಿ. ನೀವು ನಮ್ಮ ದೇಶಕ್ಕೆ ಬೇಕಾಗಿರೋ ರಾಜಕಾರಣಿ, ನಮ್ಮ ರಾಜ್ಯಕ್ಕೆ ಬೇಕಾಗಿರೋ ರಾಜಕಾರಣಿ, ನಮ್ಮ ತಾಲೂಕು ಬೇಕಾಗಿರೋ ರಾಜಕಾರಣಿ, ನೀವು ಕೂಡ ಎಡವುತ್ತಾ ಇದ್ದೀರಿ. ಎಲ್ಲಿ ಎಡವುತ್ತಾ ಇದ್ದೀರಿ ಅಂತ ನೀವು ಕೂಡ ಒಂದು ಸ್ವಲ್ಪ ಬದಲಾವಣೆ ತಿದ್ಕೋಬೇಕಾಗ್ತದೆ ಅಂತೇಳಿ ಹೇಳಿ ನಾನು ಚಿಕ್ಕವನಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.